ಬಿಡಿ, ಸಿಗರೇಟು, ಮದ್ಯಪಾನ ಸೇರಿದಂತೆ ತಂಬಾಕು ಉತ್ಪನ್ನಗಳಿಂದ ತಯಾರಿಸಿದ ವಸ್ತುಗಳಿಂದ ಮುಕ್ತವಾದ ಆರೋಗ್ಯವಂತ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲು ನಾಗರಿಕರ ಸಮಾಜದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಕೆ.ಆರ್.ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುಮಾರಾಣಿ ಕರೆ ನೀಡಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ತಾಲೂಕು ಆಡಳಿತವು ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಮಾದಕ ವ್ಯಸನ ಮುಕ್ತ ದಿನಾಚರಣೆ ಅಂಗವಾಗಿ ನಡೆದ ಜಾಗೃತಿ ಜಾಥಾವನ್ನು ಉದ್ಘಾಟಿಸಿ ಮಾತನಾಡಿದರು. ಬೀಡಿ, ಸಿಗರೇಟು, ಮದ್ಯಪಾನ ಸೇರಿದಂತೆ ತಂಬಾಕು ವಸ್ತುಗಳಿಂದ ತಯಾರಾಗುವ ಉತ್ಪನ್ನಗಳನ್ನು ಬಳಸಿ ಯುವ ಜನರು ಹಾಗೂ ವಿದ್ಯಾರ್ಥಿಗಳು, ಕೃಷಿ ಕೂಲಿ ಕಾರ್ಮಿಕರು ಅನಾರೋಗ್ಯಕ್ಕೆ ತುತ್ತಾಗಿ ಅಕಾಲಿಕವಾಗಿ ಸಾವಿಗೆ ಶರಣಾಗುತ್ತಿದ್ದಾರೆ. ಆರೋಗ್ಯವಂತ ನಾಗರಿಕ ಸಮಾಜಕ್ಕೆ ಮುಳ್ಳಾಗಿರುವ ತಂಬಾಕು ಉತ್ಪನ್ನಗಳು ಹಾಗೂ ಮಾದಕ ವಸ್ತುಗಳ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಿ ನಿಲ್ಲಿಸುವವರೆಗೂ ನಾಗರಿಕ ಸಮಾಜದಲ್ಲಿ ವಾಸ ಮಾಡುವ ನಾವೆಲ್ಲರೂ ಕೂಡ ಜಾಗೃತರಾಗಿ ಕೆಲಸ ಮಾಡಬೇಕಾಗಿರುವುದು ಅನಿವಾರ್ಯವಾಗಿದೆ. ಗುಟ್ಕಾ, ಮಾದಕ ವಸ್ತುಗಳು, ಮದ್ಯಪಾನ ಹಾಗೂ ಡ್ರಗ್ಸ್ ಸೇವನೆಯ ಚಟಕ್ಕೆ ಸಿಲುಕಿರುವ ಜನರು ಕ್ಯಾನ್ಸರ್ ರೋಗಕ್ಕೆ ಬಲಿಯಾಗಿ ತಮ್ಮದೇ ನಂಬಿರುವ ಕುಟುಂಬದ ಸದಸ್ಯರನ್ನು ನಡು ನೀರಿನಲ್ಲಿ ಕೈಬಿಟ್ಟು ಅಕಾಲಿಕವಾಗಿ ಸಾವಿಗೆ ಶರಣಾಗುತ್ತಿದ್ದಾರೆ. ಆದ್ದರಿಂದ ವ್ಯಸನಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಸಂಘ ಜೀವಿಗಳಾಗಿರುವ ಮಾನವರಾದ ನಾವೆಲ್ಲರೂ ಒಂದಾಗಿ ಜಾಗೃತರಾಗಿ ಕೆಲಸ ಮಾಡಬೇಕೆಂದು ಸುಮಾರಾಣಿ ಕರೆ ನೀಡಿದರು. ತಾಲೂಕು ನಯನಜ್ಜ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ಡಾಕ್ಟರ್ ಕೆಎಂ ಶಿವಪ್ಪ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ವಿದ್ಯಾವತಿ, ಗ್ರೇಡ್ 2 ತಹಶೀಲ್ದಾರ್ ಲೋಕೇಶ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಕುಮಾರ್, ಕೆಪಿಎಸ್ ಶಾಲೆಯ ಪ್ರಾಂಶುಪಾಲ ಡಿಟಿ ಪುಲೇಗೇರಿಯ ಸೇರಿದಂತೆ ಶಾಲಾ ಕಾಲೇಜುಗಳ ಶಿಕ್ಷಕರು, ಉಪನ್ಯಾಸಕರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮಾದಕ ವ್ಯಸನ ಮುಕ್ತ ದಿನಾಚರಣೆಯ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿ ಘೋಷಣೆಗಳನ್ನು ಕೂಗಿ ಶ್ರೀ ಸಾಮಾನ್ಯರಲ್ಲಿ ಅರಿವಿನ ಜಾಗೃತಿ ಮೂಡಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮಹಾಯೋಗಿಯ ಜನ್ಮದಿನ ಅಂಗವಾಗಿ ಈ ಜಯಂತ್ಯೋತ್ಸವ ಮದ್ಯ ವ್ಯಸನ ಮುಕ್ತ ಒಂದು ರಾಜ್ಯವ ಮಾಡೋ ನಿಟ್ಟಿನಲ್ಲಿ, ರಾಷ್ಟ್ರವ ಮಾಡೋ ನಿಟ್ಟಿನಲ್ಲಿ ಮಹಂತ ಶಿವಯೋಗಿಯವರು ತೆಗೆದುಕೊಂಡಂಥ ಮಹತ್ವವಾದ ಒಂದು ಕಾರ್ಯ. ಅವರು ಏನು ದೇಶದಲ್ಲಿ ಒಂದು ರಾಜ್ಯದಲ್ಲಿ ಏನು ಅತ್ಯಂತ ಮಾದಕ ಹವ್ಯ ದೇಶಿ ಆ ಕಿಡ್ನಿ ಒಂದು ಇತರ ಆರೋಗ್ಯ ಕೆಟ್ಟಿ ಅವರ ಭವಿಷ್ಯನ ಹಾಳು ಮಾಡ್ಕೋತಾ ಒಂದು ನಿಟ್ಟಿನಲ್ಲಿ ಅದನ್ನ ನಿಲ್ಲಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಜೋಳಿಗೆಯನ್ನ ಒಂದು ಸ್ವಾಮೀಜಿಗಳು ಇಡೀ ರಾಜ್ಯಾದ್ಯಂತ ಸಂಚರಿಸಿ ಆ ಜೋಳಿಗೆ ಮುಕ್ತ ಒಂದು ಮಾದಕ ವಸ್ತು ಏನೈತೆ ಅದನ್ನ ಜೋಳಿಗೆಗೆ ಹಾಕಿ ನೀವು ಮಾದಕ ಸೇವನೆ ನಿಲ್ಲಿಸಿ ಅನ್ನೋ ನಿಟ್ಟಿನಲ್ಲಿ ಅವರು ಒಂದು ಅತ್ಯಂತ ಮಹತ್ವವಾದ ಒಂದು ಯೋಜನೆ ರೂಪಿಸಿ ಒಂದು ಜಾರಿಗೆ ತಂದು ಇವತ್ತು ಅವರ ಜನ್ಮದಿನವಾಗಿ ಆ ಒಂದು ವ್ಯಸನ ಮುಕ್ತ ಒಂದು ಆದೇಶನ ಒಂದು ಅವತ್ತೇ 1975ರಲ್ಲೇ ಒಂದು ನಿಟ್ಟಿನಲ್ಲಿ ಜಾರಿ ತಂದಂಥ ಮಹಂತ ಶಿವೋಜಿಯ ಜನ್ಮದಿನಕ್ಕನುಗುಣವಾಗಿ ಅವರ ಒಂದು ನಾಮಾಂಕಿತದಲ್ಲಿ ಇವತ್ತು ಮಾದಕ ವಸ್ತು ವ್ಯಸನ ಮುಕ್ತ ಒಂದು ದಿನಾಚರಣೆಯನ್ನು ಇವತ್ತು ಅವರ ಪ್ರಯುಕ್ತ ನಾವು ಆಚರಿಸ್ತಾ ಇದ್ದೀವಿ.
ಪೇಟೆನಲ್ಲಿ ಸ್ವಾಮೀಜಿಗಳವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಮಾದಕ ದ್ರವ್ಯಗಳನ್ನ ಎಲ್ಲ ತ್ಯಜಿಸಿ ನಮ್ಮ ಸಮಾಜನ ಮಾದಕ ದ್ರವ್ಯ ಮುಕ್ತ ಪ್ರದೇಶವನ್ನಾಗಿ ಮಾಡಲಿಕ್ಕೆ ಅಂತ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಕೂಡ ಸಹಭಾಗಿತ್ವದೊಂದಿಗೆ ಮತ್ತು ಮಕ್ಕಳ ಒಂದು ಸಹಭಾಗಿತ್ವದೊಂದಿಗೆ ನಮ್ಮ ಕೆ.ಆರ್.ಪೇಟೆ ಟೌನ್ ಠಾಣಾ ವ್ಯಾಪ್ತಿನಲ್ಲಿ ಇದರದ್ದು ಬಗ್ಗೆ ಏನೇನು ಅಡ್ಡ ಪರಿಣಾಮಗಳಾಗುತ್ತೆ ಮತ್ತೆ ಇದರಿಂದ ಸಮಾಜಕ್ಕೆ ಯಾವ ತರ ಆದಂತಹ ಕುಂಠಿತಗಳು ಹೊಂದುತ್ತೆ ಅನ್ನೋದ ಅರಿವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಒಂದು ಜಾಥಾ ಮತ್ತೆ ಜನರಿಗೆ ಮನವರಿಕೆ ಮಾಡ್ಕೊಡ್ಲಿಕ್ಕೆ ಗೋಸ್ಕರ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾಥೆಯಿಂದ ಎಲ್ಲರೂ ಜನರು ಎಚ್ಚೆತ್ಕೊಂಡು ನಮ್ಮ ಸಮಾಜವನ್ನು ಮಾದಕ ದ್ರವ್ಯ ಮುಕ್ತವನ್ನಾಗಿ ಮಾಡ್ತಾರೆ ಅಂತ ಭಾವಿಸ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ಯೋಗಿಯವರ ಜನ್ಮದಿನವನ್ನು ಇವತ್ತು ಏನಂತ ಹೇಳಿದ್ರೆ, ಜನರಲ್ಲಿರುವಂತಹ ದುಶ್ಚಟಗಳನ್ನು ಹೋಗಲಾಡಿಸಿ ವ್ಯಸನಮುಕ್ತ ದೇಶವನ್ನು ಕಟ್ಟೋಕ್ಕೋಸ್ಕರ ಒಂದು ಜಾಥಾ ಹೊರಡಿಸಿದ್ವಿ. ಇದರಲ್ಲಿ ಮಕ್ಕಳನ್ನ ಭಾಗವಹಿಸ್ಕೊಂಡು ಅವ್ರ ಮುಖಾಂತರ ಜನರಲ್ಲಿ ಅರಿವು ಮೂಡೋಕ್ಕೋಸ್ಕರ ಈ ಜಾಥಾದಲ್ಲಿ ಎಲ್ಲ ಪಾಲ್ಗೊಂಡು.